ಚೆನ್ನಾಗಿದ್ದೀರಾ? ಈ ತರದ್ದು ಜನ್ಮದಿನಗಳನ್ನ ಆಚರಣೆ ಮಾಡೋದಕ್ಕೆ ತುಂಬಾ ಬೇಜಾರು ನನ್ಗೆ ಇದು.
ಏನ್ ಹೇಳೋದಪ್ಪ, ಹೇಳೋದು? ನನ್ನ ಮಗಳು ಸಾವಿಗೆ ಯಾರು ಕಾರಣ? ನಮ್ಮ ಅಪ್ಪ ಸರಿಯಾದ ಶಿಕ್ಷೆ ಕೊಡ್ಬೇಕು ನಮ್ಮ ಕಣ್ಣೆದುರಿಗೆ.
ಚೆನ್ನಾಗಿದ್ದೀರಾ? ಈ ತರದ್ದು ಜನ್ಮದಿನಗಳನ್ನ ಆಚರಣೆ ಮಾಡೋದಕ್ಕೆ ತುಂಬಾ ಬೇಜಾರು ನನ್ಗೆ ಇದು. ಎರಡನೇ ವರ್ಷದ ಭವ್ಯ ಮೇಡಮ್ ಅವ್ರದ್ದು ಇದೇ ಆಶ್ರಮದಲ್ಲಿ ಆಚರಣೆ ಮಾಡ್ತಿದ್ದಾರೆ ಅವರ ಕುಟುಂಬಸ್ಥರು. ಭವ್ಯ ಮೇಡಮ್ ಅವರು ಇವತ್ತು ನಮ್ ಜೊತೆ ಇಲ್ಲ, ಆದ್ರೂ ಕೂಡ ಎರಡನೇ ವರ್ಷದ ಹುಟ್ಟುಹಬ್ಬವನ್ನ ಇಲ್ಲೇ ಆಚರಣೆ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳಿಗೂ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಡ್ತಿದ್ದಾರೆ. ಬಟ್ ನಿಮ್ಮಲ್ಲಿ ಅವರನ್ನ ಕಾಣ್ತಾ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಅವರ ಜನ್ಮದಿನ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೀನಿ. ಮುಂದೆ ಒಂದು ಜನ್ಮ ಅಂತ ಇದ್ರೆ ಈ ತಾಯಿಗೆ ಮಗಳಾಗಿ, ಇದೇ ತಂದೆಗೆ ಮಗಳಾಗಿ ಹುಟ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಪರವಾಗಿ ಬೇಡ್ಕೋತೀವಿ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಸಿಗೋ ರೀತಿ ಮಾಡ್ಲಿ. ಅವ್ರೇನ್ ಕಷ್ಟಪಟ್ಟಿದ್ರು ಗೊತ್ತಿಲ್ಲ, ಬಟ್ ಅವ್ರಿಗೆ ಆತ್ಮಕ್ಕೆ ಒಳ್ಳೇದಾಗ್ಲಿ ಅಂತ ನಾವು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ಳೋಣ. ಹಾಗೆ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಳಿಗೂ ಅವರ ಹೆಸರಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಕ್ಕೆ ನಿಮ್ಗೆ, ನಿಮ್ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಮ್ಮ. ನಿಮ್ ಮಗಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನ್ ಹೇಳೋದಪ್ಪ, ಹೇಳೋದು? ನನ್ನ ಮಗಳು ಸಾವಿಗೆ ಯಾರು ಕಾರಣ? ನಮ್ಮ ಅಪ್ಪ ಸರಿಯಾದ ಶಿಕ್ಷೆ ಕೊಡ್ಬೇಕು ನಮ್ಮ ಕಣ್ಣೆದುರಿಗೆ. ನಾವ್ ಎಷ್ಟು ಹಗಲು ರಾತ್ರಿ ನೋವು ಪಡ್ತಿದ್ದೀವಿ ನಾವು, ನಮ್ಮ ಅಪ್ಪ ಮತ್ತು ಭಗವಂತಂಗೆ. ನನ್ನ ಮಗಳನ್ನು ಸಾಯುವಂತ ವಯಸ್ಸ, ಇಷ್ಟು ನೋವು, ಇಷ್ಟು ನೋವು ಪಡ್ತಿದ್ದೀವಿ ಅಂತ ನಮ್ಮ ಕೈಲಿ ಹೇಳಕ್ಕೆ ಸಾಧ್ಯವಿಲ್ಲಪ್ಪ. ಏನೋ ನನ್ನ ಮಗಳು ನಮ್ಮ ಸೊಸೆ ಹೊಟ್ಟೆಲ್ಲಾದ್ರೂ ಹುಟ್ಟಿ ನನ್ನ ಮನೆಗೆ ಬರ್ಲಿ. ಏನೋ ನ್ಯಾಯ ಅನ್ನ ಎಲ್ಲ ನಮ್ಮ ಅಪ್ಪನ ಪಾದಕ್ಕೆ ಹಾಕೊಳ್ತಾ ಇದ್ದೀನಿ. ಏನ್ ಮಾಡ್ತಾನೋ ಮಾಡ್ಲಿಯಪ್ಪ.
ಆಯ್ತು, ಅಳ್ಬೇಡಿ ದಯವಿಟ್ಟು. ಬಹಳ ಬೇಜಾರಾಗುತ್ತೆ. ಇದು ಎರಡನೇ ವರ್ಷದ ಹುಟ್ಟಿದಬ್ಬ ನಾವಿಲ್ಲಿ ಮಾಡ್ತಾ ಇರೋದು ಅವ್ರದ್ದು. ದಯವಿಟ್ಟು ನೊಂದ್ಕೋಬೇಡಿ ಅಮ್ಮ. ಇಲ್ಲೇ ನಿಮ್ ಮಗಳಿದ್ದಾರೆ ಅಂತ ನಾವು ಅನ್ಕೊಂಡಿದೀವಿ, ನೋಡ್ತಿದ್ದಾರೆ ಅಂತ ಅನ್ಕೊಂಡಿದೀವಿ. ಒಳ್ಳೇದಾಗ್ಲಿ. ಅಪ್ಪಾಜಿಯವರೇ, ಒಂದ್ ರೌಂಡ್ ಸಣ್ಣ ಆಗ್ಬಿಟ್ಟಿದೀರಾ ನೀವು. ಹೋದ ವರ್ಷ ಬಂದಾಗ ದಪ್ಪ ಇದ್ರಿ. ಸೊ ಅಂದ್ರೆ ತುಂಬಾ ದುಃಖದಲ್ಲಿ ಕೊರಗ್ತಾ ಇದಾರೆ ಅಷ್ಟೇ ಅವರು, ಬೇರೆ ಏನಿಲ್ಲ. ದಯವಿಟ್ಟು ಕೊರಗೋಕ್ ಹೋಗ್ಬೇಡಿ. ನಿಮ್ ಜೊತೆನೆ ಅವ್ರು ಇದಾರೆ. ನೀವ್ ಈ ತರ ದುಃಖ ಪಡ್ತಿದ್ರೆ ಅವ್ರ ಆತ್ಮ ಅಲ್ಲಿ ಶಾಂತಿಯಾಗಿರಕ್ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ನಾನು ಹೇಳಿದ ಅರ್ಥ ಆಯ್ತಾ ಹೇಳಿ? ನೀವು ಈ ದುಃಖವಾಗಿದ್ರೆ ಅವ್ರು ಹೆಂಗ್ ನೆಮ್ಮದಿಯಾಗಿರಕ್ಕಾಗತ್ತಲ್ಲಿ? ಸೊ ಅರ್ಥ ಮಾಡ್ಕೊಳ್ಳಿ. ಸೊ ಒಳ್ಳೇದಾಗ್ಲಿ, ನಿಮ್ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಮತ್ತೆ ನಿಮ್ ಕುಟುಂಬದಲ್ಲಿ ಬರ್ತಾರೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಖುಷಿ ಖುಷಿಯಾಗಿ ಇಲ್ಲಿ ಎಲ್ಲರಿಗೂ ಪ್ರಸಾದ ನೀವು ಬಡಿಸಿದ್ರೆ ಅವರು ಬಂದಿಲ್ಲಿ ಪ್ರಸಾದ ಸ್ವೀಕರಿಸ್ತಾರೆ. ನೀವು ಅಳ್ತಾ ಬಡಿಸಿದ್ರೆ ಖಂಡಿತ ಇಲ್ಲ.
ನನ್ನ ಮಗಳಿಂದ ದೇವ್ರ 100 ವರ್ಷ ಚೆನ್ನಾಗಿಕ್ಲಪ್ಪ, ಆಯುಸ್ ಆರೋಗ್ಯ ಕೊಟ್ಟು ನಮ್ಮಂತ ಸಾವಿರಾರು ಜನಕ್ಕೆ ನೀನು ಒಂದು ದೇವತೆ, ದೇವ್ರ ತರ ಇದೀಯ. ಚೆನ್ನಾಗಿ ಮಾಡಕ್ಲಪ್ಪ ನಿನ್ನ.
Thanks ಅಮ್ಮ, thanks, thank you. ಬನ್ನಿ ಅಪ್ಪಾಜಿ, ಊಟ ಬಡಿಸಿ. ನಾವು ನಿಮ್ಮ ಮಕ್ಕಳ
ಬೈಸಂದ್ರ ಬೈಸಂದ್ರ ನೋಡಿ, ನಿಮ್ಮ ಅಮ್ಮಗ ತಾನೇ ಇವ್ರು. ಹಾ, ಕರ್ಕೊಂಡ್ರಿ ಬೈಸಂದ್ರಕ್ ಹೋಗೋಣ ನಡೀರಿ. ಹಾ ಹಾ? ನಡಿ ನಡಿ, ಹೋಗ ನಡಿ. ಯಾರು ಇವ್ರು? ಯಾರು?
ಕೆಂಪಿ ಮಗ.
ಯಾರವ್ರು? ಕೆಂಪಿ ಮಗ, ಕೆಂಪಿ ಮಗ. ಹಾ ತಾನೇ? ಅಣ್ಣ, ಅಣ್ಣ ಅಲ್ಲ, ಕೆಂಪಿ ಮಗ, ಕೆಂಪಿ ಮಗ, ಅಣ್ಣ ಅಲ್ಲ. ಹಾ? ಹಾ, ಹೋಗೋಣ ಬೈಸಂದ್ರಕ್ ಹೋಗೋಣ. ಹಾ? ಕಂಕ್ಳಿಗೆ ಎತ್ಕೊಂಡ್ಬಿಡ್ಬೋದು ಕಣಪ್ಪ ಆರಾಮಾಗಿ. ಹಾ? ಬಾ, ಬೈಸಂದ್ರಕ್ ಹೋಗೋಣ ನಡಿ. ಹ್ಮ್? ಹಾ? ಏನ? ಹಾ? ಹಾ? ಹಾ, ನೋವು ಎಲ್ಲಿಗೆ ಬತ್ತೀಯ ನೋಡಪ್ಪ, ಆಚೆಗೆ ಹೋಗೋಣ ಅಂದ್ರೆ ಬರೋದಾ? ಹಾ? ಬಾ ಬಾ, ಹೋಗೋಣ. ಬೇಡ ನಡಿ, ಚಳಿ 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 ಚಳಿ, ಆಚೆ ಬೇಡ ನಡಿ ಒಳಗಡಿಕೆ. ಆಯ್ತು ಬಾ, ಡೆಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡಿ.
ಅಕ್ಕ.
ಯಾರಿವ್ರು? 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 ಇವ್ರು ಯಾರಿವ್ರು? ಅವಣ್ಣ.
ಯಜಮಾನ್ರು.
ನಿಮ್ಮ ಯಜಮಾನ್ರವ್ರು. ನಿಮ್ಮ ಯಜಮಾನ್ರವ್ರು.
ಅದೆಲ್ಲ ಏನು?
ಅಣ್ಣ ಎಲ್ಲ.
ಅದಕ್ಕೂ ಇದಕ್ಕೂ ನಿಮ್ಗೆ ವ್ಯತ್ಯಾಸನೇ ಇಲ್ಲಪ್ಪ ನಿಮ್ದು. ಏನೋ ಇದು ಹಿಂಗೆ ನಡ್ಕೊಂಡು ಹೋಗ್ಲಪ್ಪ. ನಿಂಗೆ ಇದೇ ಬುದ್ಧಿ ಕೊಟ್ಟು ನಮ್ಮಪ್ಪ ನಿನ್ನ 100 ಕಾಲ ಚೆನ್ನಾಗಿ ಮಾಡಿ.
ಇವತ್ತಿಂದನೇ ನಾನು ಕೂಡಿಟ್ಬಿಟ್ಟು ನಾನು ವರ್ಷಕ್ಕೊಂದ್ಸರಿ, 6 ತಿಂಗಳು ನಾನು ಬಂದಾಗ ನಾನು ನಮ್ಮ ಅಪ್ಪನ ಪಾದಕ್ಕೆ ಅರ್ಪಿಸ್ತೀನಪ್ಪ. ಅಷ್ಟೇ ನಮ್ಮ ಕೈಲಾಗೋದು. ನಾವು ಒಂದು ಚಿಕ್ಕ ಕಾಣಿಕೆ ನಮ್ಮ ಕಡೆ.
ಒಳ್ಳೇದಾಗಿ.